ಕಲಿಸು ಫೌಂಡೇಶನ್ ತನ್ನ 100ನೇ ಗ್ರಂಥಾಲಯವನ್ನು ತೆರೆಯಿತು. ಇದನ್ನು ಮೈಸೂರು ಕೊಡಗು ಸಂಸದ ಯದುವೀರ್ ಒಡೆಯರ್ ಅವರು ಉದ್ಘಾಟಿಸಿದರು. ಕಲಿಸು ಸಂಸ್ಥೆಯಾಗಿ 100ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳಲ್ಲಿ 24,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಮೇಲೆ ಸಹವರ್ತಿ ಸ್ವಯಂ ಸೇವಕರ ಜಾಲದ ಮೂಲಕ ಪ್ರಭಾವ ಬೀರುತ್ತಿದೆ. ಕಲಿಸು ಫೌಂಡೇಶನ್ ಯುವ ಪ್ರೇರಿತ ಸಂಸ್ಥೆಯಾಗಿದ್ದು, ಕಡಿಮೆ ಆದಾಯದ ಹಿನ್ನೆಲೆಯಿಂದ ಬರುವ ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವಂತಹ ಮೂಲಕ ಅವರ ಸಾಮರ್ಥ್ಯವನ್ನು ಹೆಚ್ಚಿಸಲು ಅನುವು ಮಾಡಿಕೊಡುತ್ತೆ ಮತ್ತು ಯೋಜನಾ ಆಟದ ಮೂಲಕ ಕ್ರೀಡೆ ಮತ್ತು ಆಟಗಳ ಜೊತೆಗೆ ಗ್ರಂಥಾಲಯಗಳನ್ನು ನಿರ್ಮಿಸುವ ಮೂಲಕ ಅವರ ಜೀವನವನ್ನು ಪರಿವರ್ತಿಸುತ್ತದೆ. ಕಲಿಸು ಫೌಂಡೇಶನ್ ಸರ್ಕಾರದಲ್ಲಿ ಓದುತ್ತಿರುವ ಮಕ್ಕಳಿಗೆ ಪುಸ್ತಕಗಳನ್ನು ಮತ್ತು ಆಟವಾಡಲು ಅನುಕೂಲಕರವಾಗುವಂತೆ ಕೆಲಸ ಮಾಡುವ ಎನ್ಜಿಒ, ಕಟ್ಟಡ ಗ್ರಂಥಾಲಯಗಳು ಮತ್ತು ಆಟದ ಮೈದಾನದ ಮೂಲಕ ಶಾಲೆಗಳು. ಇಂದು ಕರ್ನಾಟಕ ರಾಜ್ಯದ ಮೈಸೂರಿನ ಕುಂಬಾರಕೊಪ್ಪಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗಾಗಿ 100ನೇ ಗ್ರಂಥಾಲಯವನ್ನು ಉದ್ಘಾಟಿಸಲಾಯಿತು. ಗ್ರಂಥಾಲಯವನ್ನು ಉದ್ಘಾಟಿಸಿದ ನಂತರ ವೈಕೆಸಿ ಒಡೆಯರ್ ಅವರು ವಿದ್ಯಾರ್ಥಿಗಳಿಗೆ ಹೊಸ ಲೈಬ್ರರಿಯಲ್ಲಿ ಅಳವಡಿಸಲಾಗಿರುವ ಸ್ಮಾರ್ಟ್ ಟಿವಿ ಮೂಲಕ ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವಂಥ ನೀತಿಕತೆಯನ್ನು ಹೇಳಿಕೊಟ್ರು. ನಂತರ ಯದುವೀರ್ ಒಡೆಯರ್ ಮಕ್ಕಳೊಂದಿಗೆ ಸಂವಾದವನ್ನು ನಡೆಸಿದ್ರು ಮತ್ತು ಅವರ ಪ್ರಶ್ನೆಗಳಿಗೆ ಉತ್ತರಿಸಿದ್ರು. ಓರ್ವ ವಿದ್ಯಾರ್ಥಿ ನಿಮ್ಮ ವಿದ್ಯಾರ್ಥಿ ಜೀವನ ಹೇಗಿತ್ತು ಮತ್ತು ನಿಮ್ಮ ನೆಚ್ಚಿನ ಶಿಕ್ಷಕರು ಯಾರು ಎನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರು. ಅದಕ್ಕೆ ಯದುವೀರ್ ಅವರು ತಾವು ಬೆಂಗಳೂರಿನ ವಿದ್ಯಾನಿಕೇತನ ಶಾಲೆಯಲ್ಲಿ ಓದಿದ್ದು ಅಂತ ತಮ್ಮ ವಿದ್ಯಾರ್ಥಿ ಜೀವನದ ಬಗ್ಗೆ ಮೆಲುಕು ಹಾಕಿದ್ರು ಹಾಗೂ ದೈಹಿಕ ಶಿಕ್ಷಕರು ತಮ್ಮ ನೆಚ್ಚಿನ ಶಿಕ್ಷಕರು ಅಂತ ಉತ್ತರಿಸಿದ್ರು.
ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಾಪಾರಿ ತನ್ನ 5 ಮಕ್ಕಳೊಂದಿಗೆ ವಾಸಿಸುತ್ತಿದ್ದ. ಅವನ ಮಕ್ಕಳು ಪ್ರತಿದಿನವೂ ಪರಸ್ಪರ ಜಗಳವಾಡುತ್ತಿದ್ದರು. ಇದು ವ್ಯಾಪಾರಿಗೆ ಬಹಳ ಬೇಸರ ತಂದಿತ್ತು. ಸಂದೇಶ ಸದಾ ಒಗ್ಗಟ್ಟಾಗಿರಿ, ನಿಮ್ಮೆಲ್ಲ ಕೆಲಸ ಸುಲಭವಾಗುತ್ತೆ. ಕೈ ಜೋಡಿಸ್ಕೊಂಡು ಕೆಲಸ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನಮ್ಮ ಕಲಿಸು ಪ್ರತಿಷ್ಠಾನ ನೋಡಿ ಎಲ್ಲರೂ ಕೈ ಜೋಡಿಸ್ಕೊಂಡು ಎಷ್ಟೋ ಸ್ವಯಂ ಸೇವಕರು ಎಲ್ಲರೂ ಈ ಒಂದು ಉಪಕ್ರಮಕ್ಕೆ ಕೈ ಜೋಡಿಸಿ ಮುಂದಿದ್ದಾರೆ. ಅದಕ್ಕಾಗಿ 100 ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಒಂದೊಂದು ಹೀಗೆ ಒಂದಿನದಲ್ಲೇ 100 ಮಾಡೋದು ಕಷ್ಟ. ಆದರೆ ಒಂದು ಸಮಯ ತಗೊಂಡು ಎಲ್ಲರೂ ಕೈ ಜೋಡಿಸಿ ನಂತರ ಒಂದು ದೊಡ್ಡ ಟೀಮನ್ನು ಕಟ್ಟಿ ಅವರು ಇಂಥ ಒಂದು ಉಪಕ್ರಮವನ್ನು ಯಶಸ್ವಿಗೊಂಡಿದ್ದಾರೆ, ಆ ಇನಿಷಿಯೇಟಿವ್. ಅದಕ್ಕಾಗಿ ನಾವು ಒಗ್ಗಟ್ಟಾಗಿದ್ದರೆ ಏನೇನು ಕೆಲಸ ಇದೆ ಎಲ್ಲನೂ ಕೂಡ ಯಶಸ್ವಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿರಿ. ಸಮಾಜದಲ್ಲಿರ್ಬೋದು, ಮನೇಲಿ ಇರ್ಬೋದು, ರಾಜ್ಯದಲ್ಲಿರ್ಬೋದು, ರಾಷ್ಟ್ರ ಒಂದು ಕೆಲಸದಲ್ಲಿ ಇರ್ಬೋದು, ಒಗ್ಗಟ್ಟಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಒಗ್ಗಟ್ಟಾಗಿದ್ದು ನಿಮ್ಮೆಲ್ಲ ಕೆಲಸ ಯಶಸ್ವಿ ಆಗಲಿ ಎಂದು ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ.
ಇದೇ ಸಂದರ್ಭದಲ್ಲಿ ಕಲಿಸು ಫೌಂಡೇಶನ್ನ ಸಂಸ್ಥಾಪಕ ಶ್ರೀ ನಿಖಿಲೇಶ್ ಎಂಎಂ, ಸಿಇಒ ಶ್ರೀ ಜವರೇಗೌಡ, ಡಿಡಿಪಿಐ ಮೈಸೂರು, ಶ್ರೀ ಶಿವರಾಜು ಪಿ, ಹೆಚ್ಚುವರಿ ಜಿಲ್ಲಾಧಿಕಾರಿ ಶ್ರೀ ರೇವಣ್ಣ, ನಾಗಶ್ರೀ ಕೆಎಸ್, ಪ್ರಾಜೆಕ್ಟ್ ಮುಖ್ಯಸ್ಥರಾದ ಮನೋಜ್ ಕೆಎಸ್, ಆಪರೇಷನ್ಸ್ ಮ್ಯಾನೇಜರ್ ವಿಘ್ನೇಶ್ ಎಂಎಂ, ಮಹೇಶ್ ತಳವಾರ, ಸಲಹಾ ಮಂಡಳಿಯ ಸದಸ್ಯರಾದ ಎಂಸಿ ಮಲ್ಲಿಕಾರ್ಜುನ್, ಶಾಲಾ ಎಚ್ಎಂ ಶ್ರೀ ಲೋಹಿತೇಶ್ವರ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿಲೇಶ್ ಅಂತ. ನಾನು ಕಲಿಸು ಫೌಂಡೇಶನ್ ಸಂಸ್ಥಾಪಕ ಮತ್ತು ಆ್ಯಸ್ ಆಫ್ now ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಿದ್ದೀನಿ. ಇಂದು ನಾವು 100ನೇ ಗ್ರಂಥಾಲಯ ಉದ್ಘಾಟನೆಗೆ ಸೇರಿದ್ದೀವಿ. ಮೈಸೂರಿಂದ ಶುರುವಾಗಿರೋ ಒಂದು ಆರ್ಗನೈಸೇಷನ್ನು, ಅಂದರೆ ಒಂದು NGO, ಇವತ್ತು ಸುಮಾರು ಬೇರೆ ಬೇರೆ ಭಾಗಗಳಲ್ಲಿ ದೇಶಾದ್ಯಂತ ಲೈಬ್ರರಿಗಳನ್ನ ಮಾಡ್ಕೊಂಬಂದಿದ್ದೀವಿ. ಬಟ್ ನಾವು ಏನೇ ಆಗಲಿ ಮೊದಲನೇ ಲೈಬ್ರರಿ ಮೈಸೂರಲ್ಲೇ ಮಾಡಿದ್ದು, 100ನೇ ಲೈಬ್ರರಿ ಕೂಡ ಮೈಸೂರಲ್ಲೇ ಮಾಡಬೇಕು ಅಂತ ಇವತ್ತು ಕುಂಬಾರಕೊಪ್ಪಲ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು 100ನೇ ಗ್ರಂಥಾಲಯ ಉದ್ಘಾಟನೆ ಮಾಡಿದ್ದೀವಿ. ಈ ಲೈಬ್ರರಿಲಿ ಫಸ್ಟ್ ಟೈಮ್ ಎವರ್ ಒಂದು ಡಿಜಿಟಲ್ ಲೈಬ್ರರಿ ಮಾಡಿದ್ದೀವಿ. ಒಂದು ಡಿಜಿಟಲ್ TV ಹಾಕಿ ಅದ್ರ ಜೊತೆಗೆ ಸ್ಟೋರಿ ರೀಡಿಂಗ್ ಸೆಷನ್ ಮಾಡೋ ಹಂಗೆ ಒಂದು ಪ್ರಾವಿಷನ್ ಕೂಡ ಮಾಡಿದ್ದೀವಿ. ಇದು ಮಕ್ಕಳಿಗೆಲ್ಲ ತುಂಬ ಅನುಕೂಲ ಆಗುತ್ತೆ.